ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ತಿಳಿಸ್ತಾರೆ ಗುರುಗಳು ನೋಡ. ಎಲ್ಲಿಂದ ಭಿನ್ನವಾಗಿ ಆಲೋಚಿಸು ಬುಕ್ಕಿಂದ ಅಲ್ಲ, ಏನು ಹೇಳ್ತಾರೆ ನೋಡೋಣ. ಹೇಗಿದ್ದೀವಿ, ಎಲ್ಲಿ ಸಿಕ್ಕಾಕೊಂಡಿದ್ದೀವಿ, ಹೇಗೆ ಹೊರಗೆ ಬರಬೇಕು ಅಂತ ನಮ್ಮ ಗುರುಗಳು ಪತ್ರೀಜಿ ಗುರುಗಳು ಹೇಗೆ ತಿಳಿಸ್ತಾರಂತ ನೋಡೋಣ ಅಲ್ಲ. ಎಸ್, ಓಕೆ. ಓಂ ಜಯ ಹೋ ಪತ್ರೀಜಿ, ಜಯ ಹೋ ಪತ್ರೀಜಿ. ನಮಗಾಗಿ ಏನೈತಿ ಇವತ್ತು ಎಲ್ಲ ಓದೇವಿ, ಯಾವಾಗ ಯಾವಾಗ ಏನು ಬರ್ತೈತಿ ನೋಡೋಣ. ಏನು ನೋಡೋಣ ಏನು ಬರ್ತಂದ್ರೆ, ಇಲ್ಲಿವರೆಗೂ ದಾರಿ ತಪ್ಪಿದ್ದೇನೆ ಎಂದು ಚಿಂತಿಸುವ ಅವಶ್ಯಕತೆ ಇಲ್ಲ. ಈ ಕ್ಷಣದಿಂದ ಸರಿಯಾದ ದಾರಿಯಲ್ಲಿ ನಡೆಯಲು ಪ್ರಾರಂಭಿಸಿದರೆ ಭವಿಷ್ಯವು ಬಂಗಾರವೇ ಆಗುತ್ತದೆ ಅಂತ ತಿಳಿಸ್ತಾರೆ. ಅಷ್ಟೇ ಅಂತ ಹೇಳ್ತಾರೆ. ಇದು ಬರೋಬ್ಬರ ಇತ್ತು ಇಲ್ವಾ? ಆಯಿತಾ? ಏನು ಹೇಳ್ತಾರೆ ನೋಡ. ನಮ್ಮ ಪುಟ್ಟ ಕೃಷ್ಣ ಇಲ್ಲಿದ್ದಾನ, ಅವ್ರ ಎನರ್ಜಿನೂ ಕೂಡ ತಗೊಳ್ಳೋಣ. ಏನು ಹೇಳ್ತಾರೆ ನೋಡ್ರಿ. ಎಷ್ಟೋ ಸಾರಿ ಜೀವನದಲ್ಲಿ ನಾವು ದಾರಿ ತಪ್ಪಿದ್ದೇವೆ ಎಂದು ಅನಿಸುತ್ತಿರುತ್ತದೆ. ನಾವು ಇಲ್ಲಿಯವರೆಗೂ ನಡೆದ ದಾರಿ ಸರಿಯಾದ ದಾರಿ ಅಲ್ಲ ಅಂತ ಎಂದು ತಿಳಿದಾಗ ಮಾನಸಿಕ ತೊಳಲಾಟಕ್ಕೆ ಗುರಿ ಆಗ್ತೇವೆ. ಎಷ್ಟು ಹೇಳಿದ್ರಲ್ಲ ಗುರುಗಳು, ಎಷ್ಟೋ ಸಾರಿ ಜೀವನ ನಾವು ದಾರಿ ತಪ್ತಾ ಇದ್ದೀವಿ ಮತ್ತು ಅನಿಸ್ತದಲ್ಲ, ಅನಿಸುತ್ತದೆ. ಇಲ್ಲಿವರೆಗೆ ನಡೆದ ದಾರಿ ತಪ್ಪು ಅಂತ ನಮಗೆ ತಿಳಿಬೇಕಾದ್ರೆ, ಮಾನಸಿಕ ತೊಳಲಾಟಕ್ಕೆ ಗುರಿ ಆಗಿದ್ದೀವಿ ಅಂತ ಗೊತ್ತಾಗಬೇಕಾದ್ರೇ ದೊಡ್ಡದೈತಿ. ಇದೇ ಒಂದು ದೊಡ್ಡ ಸಾಧನೆ, ಗೊತ್ತು ಮಾಡ್ಕೊಳ್ಳೋದೇ ಒಂದು ದೊಡ್ಡದು. ಯಾಕಂದ್ರೆ ಈ 40 ವರ್ಷ ಗೊತ್ತೇ ಆಗಲಿಲ್ಲ, ಈ ಮಾನಸಿಕ ತೊಳಲಾಟದಲ್ಲಿ ಬಿದ್ದೀನಿ ಅಂತ ಗೊತ್ತಾಗಲಿಲ್ಲ, ಈ ಜೀವನ ದಾರಿ ಸರಿ ಐತೆ ಅಂತ ಗೊತ್ತಾಗಲಿಲ್ಲ. ನನಗೆ ಅನ್ವಯಿಸ್ತದೆ, ನನಗೆ ಹೇಳತ್ತೀನಿ ಈಗ, ನನಗೆ ಬಂದೈತೇನೋ ಅನಿಸ್ಕೋತೀನಿ. ಈ 40 ವರ್ಷ ಈ ಆರೋಗ್ಯನೂ ಸಣ್ಣ ಪುಟ್ಟ ರೋಗ ರುಜಿನಗಳನ್ನಂತೂ ಇದ್ದೇ ಇದ್ದಾವೆ, ಈಗೂ ಇರ್ತಾವೆ. ಅವೆಲ್ಲ ಹ್ಯಾಂಗೆ ತೊಗೋಬೇಕು ಅನ್ನೋದು ಕಲಿಸ್ಕೊಟ್ರೆ ಗುರುಗಳು ಆನಾಪಾನಸತಿ ಧ್ಯಾನದಿಂದ ಎಲ್ಲ ಅರ್ಥ ಆಗೈತಿ. ಇವಾಗ ಈಗ ತಿಳಿಲಕತ್ತೈತಿ ಏನೋ ಈ ಗುರುಗಳು ಹೇಳಿದ್ದು. ಅದು ಸುಮ್ಮನೆ ಸುಮ್ಮನೆ ಬರುವುದಿಲ್ಲ. ಏನೋ ಒಂದು ಪೆಟ್ಟು ಬಿದ್ದಾಗ ಆಧ್ಯಾತ್ಮಿಕದಲ್ಲಿ ಬಂದಾಗನೇ ನನ್ನ ತಪ್ಪುಗಳನ್ನು ನಾನು ತಿಳ್ಕೊಳಕ್ಕೆ ಅನುಕೂಲ ಆಗ್ತದದು. ಆಧ್ಯಾತ್ಮಿಕದಲ್ಲಿ ಇರ್ಬೇಕು ನಾನು. ಈಗ ನನ್ನ ಎಷ್ಟೋ ಇವಾಗ ಈ ಅಜ್ಞಾನದಲ್ಲಿದ್ದಾಗ ಈ ಧ್ಯಾನಕ್ಕೆ ಬರೋದಕ್ಕಿಂತ ಮುಂಚೆ ನಾವು ಮಾಡಿದ್ದೆ ಸರಿ, ನಾ ಮಾಡಿದ್ದೆ ಸರಿ, ಎಲ್ಲರೂ ಮಾಡಿದ್ದು ಸರಿ, ಕಮೆಂಟ್ ಮಾಡೋದು, ಜಜ್ಮೆಂಟ್ ಮಾಡೋದು ಇಲ್ಲ, ನಾ ಮಾಡೋದು ಸರಿ ಆಗ್ತಿತ್ತಿಲ್ಲ, ನೀವು ಮಾಡೋದು ಸರಿಯಾಗಿಲ್ಲ, ಅದಕ್ಕೆ ಆಗಿಲ್ಲ ಅಂತ ನಾವೇ ಅಂದವ್ರಿದ್ದೀವಿ. ಇವಾಗ ಈಗ ಅನ್ಸಕತ್ತದ ಎಷ್ಟೋ ಸಾರಿ ನನ್ನ ಜೀವನ ಸರಿ ಐತೆ ಅಂತ ನಾನು ಅವಾಗ ಅನ್ನಿಸ್ಲಿಲ್ಲ, ಅವಾಗ ಅನ್ನಿಸ್ಲಿಲ್ಲ. ನಿಜವಾಗ್ಲೂ ನನ್ನದೇ ಹೇಳ್ತೀನಿ, ನನಗೆ ಈ ಗುರುಗಳ ವಾಣಿ ಬಂದದಂತ ನನಗೆ ಅನ್ವಯಿಸ್ತದಂತ ಹೇಳ್ತೀನಿ. ಇಲ್ಲಿವರೆಗೂ ನನಗೆ ನಾನು ಸರಿ ಐತೆ ದಾರಿ, ನಾನು ನಡೀತಾ ಇರೋ ದಾರಿ ಸರಿ ಐತೆ ಅಂತ ನನಗೆ ಗೊತ್ತಾಗಲಿಲ್ಲ.
ನನಗೆ ಗೊತ್ತಾಗಿದ್ದು ಇಲ್ಲಿ ಆಧ್ಯಾತ್ಮಿಕಕ್ಕೆ ಬಂದ ಮೇಲೆ. ನಾನು ಮಾಡೋ ಸರಿನಾ, ನಾನು ತಪ್ಪಾ, ನನ್ನ ದಾರಿ ಯಾವುದು, ನಾನು ಯಾಕೆ ಬಂದೆ, ಏನು ಬಂದೆ, ಯಾಕೆ ಬೇಕು ನನಗೆಲ್ಲ ಅಂತಂದಾಗ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿ ಆರೋಗ್ಯ ಅನಾರೋಗ್ಯದಿಂದ ಇದ್ದಾಗ ಎಷ್ಟೊಂದು ಕಷ್ಟಪಟ್ಟಾಗ, ಎಷ್ಟೋ ಕಷ್ಟಪಟ್ಟು ಎಷ್ಟೋ ಕೈ ಚೆಲ್ಲಿ ದುಡ್ಡು ಹಾಕಿ ಎಲ್ಲ ಮಾಡಿ ಶರಣಾಗತಿ ಆದಾಗ ಈ ಆನಾಪಾನಸತಿ ಧ್ಯಾನ ಸಿಕ್ಕು ಪುನರ್ಜನ್ಮ ಸಿಕ್ತಲ್ಲ. ಆವಾಗ ಸಿಕ್ಕಾಗ ಈಗ ಗೊತ್ತಾಗ್ಲಿಕತ್ತದ ನಾ ಮಾಡಿದ ತಪ್ಪುಗಳು. ಅವಾಗೆಲ್ಲ ತಪ್ಪು ಗೊತ್ತಾಗಲ್ಲ. ಈ ಅಜ್ಞಾನದಲ್ಲಿದ್ದಾಗ ಏನೇನೋ ಗೊತ್ತಾಗೋದಿಲ್ಲ, ಈ ಆಧ್ಯಾತ್ಮಿಕ ಬಂದಾಗ ಗೊತ್ತಾಗ್ತದೆ. ಅಪ್ಪ ಭಾಳ ಮಸ್ತ್ ಐತೆ ನೋಡ್ರಿ ಇದು. ಮಾನಸಿಕ ತೊಳಲಾಟಕ್ಕೆ ಗುರಿ ಆಗ್ತೀವಿ. ಅದು ಇವಾಗ ಮಾನಸಿಕ ತೊಳಲಾಟಕ್ಕೆ ಗುರಿ ಆಗ್ತಿದ್ದೀವಿ ಅಂದ್ರೆ ಅವಾಗಿದ್ದು ಎಲ್ಲ ಕಷ್ಟ, ಅದು ನಾನು ಮಾಡಿ ಸರಿ ಅಂತಿದ್ದೆ, ಈಗ ಸರಿ ಇಲ್ಲ ಅಂತ ನನಗೆ ಗೊತ್ತಾಗ್ತಾಯಿದೆ. ನಾನೇಕೆ ಇಂಥ ಸರಿಯಲ್ಲದ ದಾರಿಯನ್ನು ಎಷ್ಟು ದಿನಗಳು ಪ್ರಯಾಣಿಸಿದ್ದೇನೆ? ಇವತ್ತು ನನಗೆ ಇದೇ ನನಗೆ ಇವತ್ತು ಭಾಳ, ಇವತ್ತು ಬೆಳಗ್ಗಿಂದನೂ ಹಂಗೆ ನನ್ನ ಸ್ಟೇಟಸ್ ಕೂಡ ಹಂಗೆ ಇಟ್ಟಿನಿ. 40 ವರ್ಷ ಏನು ಮಾಡಿದೆ ನಾನು? 40 ವರ್ಷ ಕಂಡಿರೋ ಸುಖನ ಅನುಭವಿಸ ಆನಂದನ ಸಿಗಲೇ ಇಲ್ಲಲ್ಲ ಅದು. 40 ವರ್ಷ ನಾನು ಎಷ್ಟು ಗಡಿಬಿಡಿ ಮಾಡ್ಕೊಂಡು ಸಂಸಾರ ಮಾಡಿದೆ, ಓಡಾಡಿ ಮಾಡಿದೆ, ನಾನು ನಂದು ಒಂದೇ ಜಾಣೆ ಆದೆ, ಎಲ್ಲ ಆದೆ. ಆದರೂ ಕೂಡ 40 ವರ್ಷ ಸಿಗಲಾರ್ದು ಆ ಸುಖ ಸಂತೋಷ ಆನಂದನ ಇದೇ 4 ವರ್ಷ ಆನಾಪಾನಸತಿ ಧ್ಯಾನ ಮಾಡ್ದೆ ಸಿಕ್ತಲ್ಲ ಅಂತ ನಾನು ಬೆಳಗ್ಗೆ ರಾತ್ರಿ ಈ 3 ಗಂಟೆ ಧ್ಯಾನ ಮಾಡುವಾಗೆ ಬಂತು. 40 ವರ್ಷ ಏನು ಸುಖ ಪಟ್ಟೆವು ನಾವು, ಏನು ಸುಖ ಅನ್ನಿಸ್ಲಿಲ್ಲಲ್ಲ ಅಂತ ಅನ್ನಿಸ್ತು. ಇವಾಗ ಧ್ಯಾನ ಮಾಡಿ ಆಯುಷ್ ಆರೋಗ್ಯ ಆನಂದ ಎಲ್ಲ ಮತ್ತೆ ಪಡ್ಕೊಂಡಿವಿ. ಈಗ ನನ್ನ ತಪ್ಪನ್ನು ನಾನು ತಿಳ್ಕೊತೇನೆ ಎಲ್ಲ ಗೊತ್ತಾಗ್ತಾಯಿದಲ್ಲ, ಅವಾಗ ಆನಂದ ಅನ್ನಿಸ್ತೈತಿ. ಏನಾಗ್ತದ, ಇಷ್ಟು ಈ ಹೀಗೆ ಈ ದಾರಿ ಬಂದ್ವಲ್ಲ ಅಂತ ಅನ್ನಿಸ್ತೈತಿ. ಪ್ರಯಾಣಿಸಿದ ನಾನೇ ಎಂದು ನಮ್ಮಲ್ಲಿ ನಾವೇ ಪ್ರಶ್ನೆ ಹಾಕಿಕೊಳ್ತಾ ಚಿಂತಿಸುತ್ತಿರುತ್ತೆ. ಹಾಗೆ ಆಗ್ಯದ ಈಗ. ಇವತ್ತು ನಾನೇ ಇವತ್ತು 100% ನನ್ನ ಸ್ಟೇಟಸಲ್ಲಿ 40 ವರ್ಷ ಏನು ಮಾಡಿದ್ರಿ, ಸುಖ ಶಾಂತಿ ಕಾಣಿಸ್ಲಿಲ್ಲಲ್ಲ, ಇನ್ನೂ ಅದೇ ದಾರಿ ಬೇಕಾ? ಆ ದಾರಿ ಬಿಟ್ಟು ಬೇರೆ ದಾರಿ ಹುಡ್ಕೋಣ, ಬೇರೆ ದಾರಿ ಸಿಕ್ಕೈತಿ, ಈ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯೋಣ, ಆನಂದ ಪಡೆಯೋಣ ಅಂತಲೇ ನಾನು ಇವತ್ತು ಸ್ಟೇಟಸಲ್ಲಿ ಮೆಸೇಜ್ ಹಾಕಿರೋದು. ನನಗೆ ಅನಿಸಿದ್ದೆ ಹಾಕಿದ್ದು. ಇವಾಗ ಅದೇ ನೋಡ್ರಿ ಹೇಗೆ ರಿಲೇಟೆಡ್ ಆಗಿ ಗುರುಗಳು ನನಗೆ ಪ್ರಕೃತಿ ಮಾತೆ ಸಹಕಾರ ಮಾಡ್ತಾಳೆ ಕೊಡ್ತಾಳೆ ಅಂತಂದ್ರೆ, ಅಷ್ಟ್ರಲ್ಲಿ ಮಾಸ್ಟರ್ಸ್ ನಮ್ಗೆ ಸಹಾಯ ಮಾಡ್ತಾರಂದ್ರೆ ಇದೇ ರೀ ನೋಡ್ರಿ. ಅದ್ಭುತವಾಗಿ ಧ್ಯಾನ ಮಾಡ್ಬೇಕು, ಬರೀ ಧ್ಯಾನ ಮಾಡಿರಿ ನೀವು, ಉಸಿರಿನ ಮೇಲೆ ಗಮನ ಇಡ್ರಿ, ಒಳಗಿಂದ ಒಳಗೆ ಅಂತ ಅದ್ಭುತವಾಗಿದ್ದು ನಡೀತಾವೆ, ನಡೆದಿದ್ದು ಪ್ರೆಸೆಂಟ್ಲಿ ಆಗ್ತಾವೆ, ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಾವೆ ಎಲ್ಲ ನೋಡ್ರಿ. ಬೆಳಗ್ಗೆನೇ ಅಂದ್ಕೊಂಡಿದ್ದು ಪಾಠನೇ ಇವತ್ತು ನಾನು ಸುಮ್ಮ ಮಾಡಬೇಕು, ಬಜಾರ್ಗೆ ಹೋಗಿದ್ದೆ, ಈಗ ಬಂದೆ, ಮಾಡ್ಬೇಕನ್ನೋಷ್ಟ್ರಾಗ ಇದೇ ಬಂದೈತೆ, ನನಗಾಗಿ ಬಂದೈತಿ, ಎಲ್ಲರಿಗಾಗೂ ಐತಿ. ಇದು ಅಜ್ಞಾನದಲ್ಲಿದ್ದಾಗ ಬರುವುದಿಲ್ಲ, ಯಾವಾಗ ಬರ್ತೈತಿ ಅರಿವು ಬಂದ ಮೇಲೆ ಗೊತ್ತಾಗ್ತದೆ ನಾನು ತಪ್ಪು ಮಾಡಿದ್ನಲ್ಲ ಅಂತೇಳಿ. ಹಿಂಗಾಯ್ತಲ್ಲ, ನಾವೇ ಪ್ರಶ್ನಿಸ್ಕೊಳ್ತಾ ಚಿಂತಿಸ್ತೀವಲ್ಲ, ಭಾಳ ಚಿಂತೆ ಆಗ್ತದೆ. ಚಿಂತೆ ಆದರೂ ಕೂಡ ಒಂದು ದಾರಿ ಸಿಕ್ಕೈತೆ ನನಗೆ. ಏನು ಆನಾಪಾನಸತಿ ಧ್ಯಾನ ಸಿಕ್ಕೈತಿ. ಗುರುಗಳ ಪಾಠ ನಮ್ಮ ಹರಿಶಂಕರ್ ಸರ್, ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರು, ಬೆಳಿಗ್ಗೆ ಡೈಲಿ ಕ್ಲಾಸ್ ಇರ್ತೈತೆ, ಸ್ವಾಧ್ಯಾಯ ಮಾಡ್ತಾರೆ ಅರ್ಧ ಗಂಟೆ, 5 ಗಂಟೆಯಿಂದ 5:30 ತನಕ ಅದು ಸ್ವಾಧ್ಯಾಯ ಮಾಡ್ತಾರೆ, ಆಮೇಲೆ ಧ್ಯಾನ ಮಾಡ್ತಾರೆ, ಆಮೇಲೆ ಸತ್ಸಂಗ, ಸಜ್ಜನ ಸಾಂಗತ್ಯ ಎಲ್ಲರೂ ಕೂಡ ನಮ್ಮ ಶ್ರೀನಿವಾಸ್ ಸರು, ತುಂಬ ಮಮತಾ ಮೇಡಮ್, ತುಂಬ ತುಂಬ ಹಿರಿಯ ಮಾಸ್ಟರ್ಸ್ ಅದಾರ. ಅವರೆಲ್ಲ ಬಂದು ಅದನ್ನು ಪಾಠನ ವಿಶ್ಲೇಷಣೆ ಮಾಡ್ತಾರೆ. ಅವರು ತಿಳಿಸಿದ್ದು ತಿಳಿದಿದ್ದು ಹೇಳ್ತಾರೆ, ಕೇಳ್ತಾರೆ. ಅವಾಗ ಇನ್ನೂ ಹೆಚ್ಚೆಚ್ಚಿಗೆ ಮನನ ಆಗ್ತಾವೆ ನಮಗೆ. ನಮಗಿನ್ನ ಭಾಳ ಹಿಂದಿದ್ದೀವಲ್ಲ, ನಾವು ಕಲಿಯೋದು ಭಾಳ ಐತಲ್ಲ. ಅದಕ್ಕೆ ಸರ್ ಎಲ್ಲ ಹೇಳಿದ್ದನ್ನು ಕೇಳ್ತಾ ಕೇಳ್ತಾ ಸ್ವಲ್ಪ ಸ್ವಲ್ಪ ಆಚರಣೆಯಲ್ಲಿ ತರೋಣ ಅಂತ ಪ್ರಯತ್ನಿಸ್ತಾ ಇರ್ತೀನಿ ನಾನು. ಈ ರೀತಿಯಾಗಿ ನಾವು ಸರಿಯಲ್ಲದ ದಾರಿಯಲ್ಲಿ ಇದ್ದೇವೆ ಎಂದು ತಿಳಿದುಕೊಳ್ಳುವುದೇ ಒಂದು ಅದ್ಭುತವಾದ ವಿಷಯ. ಹೇಳ್ರಿ, ನಾನು ಆಗಲೇ ಹೇಳ್ದಲ್ಲ, ನಾ ಏನು ಓದಿಲ್ಲ ಬಿಟ್ಟಿಲ್ಲ ಇವೆಲ್ಲ. ಈ ನನಗೆ ಅರಿವಿಗೆ ಬಂತಲ್ಲ, ಅರಿವಿಗೆ ಬರುವುದೇ ಒಂದು ದೊಡ್ಡ ಸಾಧನೆ. ಅರ್ಧ ಗೆದ್ವಿ ಇಲ್ಲಿ. ಯಾಕಂದ್ರೆ ನನ್ನ ತಪ್ಪನ್ನು ನಾನೇ ಮಾಡ್ತೀನಿ, ಯಾವಾಗಲೂ ತಪ್ಪು ಮಾಡೋದು ನಾನೇ ಸಾಧಿಸ್ತೀನಿ. ನನ್ನ ತಪ್ಪನ್ನೇ ತಪ್ಪೇ ಅಂತ ಹೇಳಲ್ಲ ಯಾವಾಗ್ಲೂ. ತುಂಬ ತಪ್ಪು ಮಾಡ್ತೀವಿ, ಪ್ರತಿ ಕ್ಷಣನೂ ತಪ್ಪು ಮಾಡ್ತೀವಿ. ಆದ್ರೆ ಹೇಳಕ್ಕೆ ರೆಡಿ ಇಲ್ಲ. ಅವಮಾನ ಆಗ್ತದೋ ಏನೋ ಯಾರಿಗೆ ಗೊತ್ತ. ನನ್ನ ತಪ್ಪನ್ನು ನಾನು ಹೇಳಲ್ಲ. ಅಲ್ಲ, ಅವಮಾನ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ. ಆವಾಗ ನನ್ನ ತಪ್ಪಂತ ಅರಿಯೋಕ್ಕೆ ಹೋಗಲ್ಲ ನಾನು. ಅರಿತ್ನಂದ್ರೆ, ತಿಳಿಯಿತು ಅಂದ್ರೆ ನನ್ನ ಒಳಗಡೆ ನಾನು ತಪ್ಪು ಮಾಡ್ತಾಯಿದ್ದೀನಿ ಅಂತ ನನ್ನನ್ನು ನಾನು ನೋಡ್ಕೊಳಕ್ಕೆ ತಯಾರೇ ಇಲ್ಲ. ಬರೀ ಯಾಕಂದ್ರೆ ಮನಸ್ಸು ಬಿಡುವುದೇ ಇಲ್ಲ. ಬರೀ ಹೊರಗಿನವ್ರು ನೋಡಿ ಜಜ್ಮೆಂಟ್ ಮಾಡೋದು, ಕಮೆಂಟ್ ಮಾಡೋದು, ಅದ್ರಾಗೆ ಹೋಯ್ತು. ನಾ ಹೆಂಗಿದ್ದೀನಿ ಅಂತ ಬೆರಳು ನೋಡೋಲ್ಲ. ಅದಕ್ಕೆ ನೀ ನೋಡು ಹಿಂಗೆ ಅನ್ನೋದಕ್ಕಿಂತ ಮೊದಲು ಮೂರು ಬೆರಳು ಹಿಂಗಂತ ಅಂತ ನೀನು ನೋಡ್ಕೊ ಮೊದಲು ಅಂತ ಹೇಳ್ತಾವಂತ ಹೇಳ್ತಾರೆ. ಮೊದಲು ನಾವು ನೋಡ್ಕೊಳ್ಳಲ್ಲ, ಮಂದಿ ಒಂದು ಬೆರಳು ಮಾಡಿ ಎಲ್ಲರನ್ನ ಕಮೆಂಟ್ ಮಾಡೋದು, ಜಜ್ಮೆಂಟ್ ಮಾಡೋದು ಅದೇ ಮಾಡ್ತೀವಿ. ನಾ ಹೆಂಗಿದ್ದೀನಿ ನೋಡ್ಕೋಬೇಕು, ನಾನು ಎಲ್ಲಿ ಸಿಕ್ಕಾಕೊಂಡೆ ನೋಡ್ಕೋಬೇಕು, ನನಗೆ ಯಾಕೆ ಬೇಕು, ಎದಕ್ಕೆ ಬೇಕು, ಇವೆಲ್ಲ ಅವಗಾಹನೆ ಮಾಡ್ಕೋಬೇಕು ನಾನು. ಈ ಅವಗಾಹನೆ ಮಾಡ್ಕೊಳ್ಳೋದು ಯಾವಾಗ ಬರ್ತದಂದ್ರೆ ಈ ಧ್ಯಾನಕ್ಕೆ ಬಂದಮೇಲೆ ಬರ್ತದೆ, ಆಧ್ಯಾತ್ಮಿಕತೆಯಲ್ಲಿ ಬಂದಮೇಲೆ ಬರ್ತದೆ. ಈ ಪ್ರೀತಿ, ಪ್ರೇಮ, ಕರುಣೆ ನೋಡಿದ್ದೆಲ್ಲ ಪ್ರೇಮ ಭಾವನೆ ಬರ್ಬೇಕಾದ್ರೆ ನೋಡಿರೋದವ್ರೆಲ್ಲನೂ ಏನಾರ ಒಬ್ರನ್ನ ಯಾರನ್ನ ನೋಡಿದೆ ಅಂದ್ರೆ ಹ್ಞೂ ಆಕಿ ಹ್ಞೂ ಹೌದು ಹಂಗೆ ಮಾಡಿದ್ಲು ಹಿಂಗೆ ಮಾಡಿ ಅವೆಲ್ಲ ಆಲೋಚನೆಗಳು ಮೊದಲೆಲ್ಲ ಬರ್ತಿದ್ವಲ್ಲ. ಮೊದ್ಲು ಅದೇ ಮಾಡೀವಿ ನಾವು, ಅದೇ ಮಾಡಿ ಇಲ್ಲಿಗೆ ಬಂದಿರೋದು. ಹಾಗಾಗಿ ಇವಾಗ ನೋಡಿದ ತಕ್ಷಣ ಏನು ಅನ್ನಿಸ್ತೈತಿ, ಅವರು ಒಂದು ಆತ್ಮ ಅದಾರ. ಏನೋ ತಿಳಿದಿಲ್ಲ ನಮಗೆ ಅಂದರೂ ಕೂಡ ಏನೋ ತಿಳಿಲಾರ್ದು ಅಂದಾರ ಬಿಡು, ಯಾಕರ್ಲಕ್ಕ ಬಿಡು, ಏನೋ ಏನೇ ಅವರು ಬಾಲಾತ್ಮ ಅದಾರ ಅಂತ ತಿಳ್ಕೊತೀವಿ. ಮತ್ತು ಇರಲಿ ಬಿಡು, ಯಾಕೋ ತಿಳಿಲಾರ ಅಂದಾರತ ಕ್ಷಮಿಸ್ಬಿಡು. ಕ್ಷಮಿಸುವಷ್ಟು ಔಷಧಿ ಇನ್ಯಾವುದ್ರಲ್ಲೂ ಇಲ್ಲ. ಕ್ಷಮಿಸ್ಬಿಡ್ಬೇಕು. ಏನು ನಮ್ಗೇನು ಕಳ್ಕೊಳ್ಳೋದೇನದ? ಕ್ಷಮಿಸ್ಬಿಟ್ರೆ ಕಳ್ಸ್ಕೊಳ್ಳೋದೇನದ? ಹಚ್ಕೊಂಡ್ರೆ ಭಾಳ ಐತಿ. ಯಾರು ಏನಾರು ಒಬ್ರು ಅಂದ್ರೆ ಏನಾರು ಅಂದ್ರೆ ಅದನ್ನು ಹಚ್ಕೊಂಡೇವಂದ್ರೆ ರೋಗ ಶುರು ಆಗ್ತದೆ, ಮಾನಸಿಕ ನರಳಾಟ ಶುರು ಆಗ್ತದೆ, ಶಾರೀರಿಕ ನರಳಾಟ ಶುರು ಆಗ್ತದೆ, ಯಾವ ಕೆಲಸ ಮಾಡೋಕ್ಕೂ ಬೇಜಾರಾಗ್ತದೆ. ಅದೇ ಮನಸ್ಸಿನಲ್ಲಿ ಅವ್ರಿಗೆ ಮನಸ್ಸಿನಲ್ಲಿ ಜಾಗ ಕೊಟ್ಟು ಅವ್ರಿಗೆ ಸಮಯ ಕೊಟ್ಟು ಇಟ್ಕೊಂಡು ಅಂದ್ರಲ್ಲ ಅಂದ್ರಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದು ಅಷ್ಟು ವಿಚಾರ ಮಾಡಿ ಮಾಡಿದ್ರು, ಎಷ್ಟು ಯೋಚನೆ ಮಾಡಿ ಏನು ಮಾಡಿದ್ರು ಇನ್ನೂ ರೋಗಗಳು, ಮಾನಸಿಕ ನೋವು, ಜಗಳ ಜುಟು ಇದೇ ಆಗ್ತಾ ಹೊರತಾಗಿನೂ ನೀವು ಒಂದೇ ಒಂದು ಹೋಗಲಿ ಬಿಡು ಅಂತ ಕ್ಷಮಿಸಿಬಿಟ್ರಿ, ಅದನ್ನು ಸರಳವಾಗಿ ತಗೊಂಡ್ವಿ ಅಂದ್ರೆ ಅಲ್ಲಿಗೆ ಆರಾಮಾಗ್ತೀವಿ, ತುಂಬ ಆರಾಮಾಗ್ತೀವಿ, ರಿಲೀಫ್ ಆಗ್ತದೆ. ಯಾವ ಗೊಂದಲ ಬರಲ್ಲ, ಜಗಳ ಬರಲ್ಲ, ಮಾನಸಿಕ ನೋವಾಗಲ್ಲ, ಶಾರೀರಿಕ ನೋವಾಗಲ್ಲ, ಯಾವ ತ್ರಾಸಾಗೋದಿಲ್ಲ, ಆರಾಮಾಗಿರ್ತೀವಿ. ಏನಾರ ನನಗೆ ಯಾಕೆ ಯಾಕೆ ಅನ್ನೋ ಬದಲಾಗಿ ಓಕೆ ಅಂದ್ಬಿಡ್ಬೇಕು. ನನ್ನ ಕಡೆ ಪಾಲಿಸಿ ಇದು. ಯಾಕೆ ಅನ್ನೋದು ಏನು ಬೇಕಾಗಿಲ್ಲ. ಓಕೆ ಓಕೆ ಅಂದ್ರೆ ಆರಾಮ್, ಭಾಳ ಆರಾಮ ಇರ್ತೀನಿ. ಯಾಕಂದ್ರೆ ಹೊತ್ಕೊಂಡಾಗಿನಷ್ಟು ನಂದು ನಂದು ಅಂತ ಹಿಡ್ದಾಗಿನಷ್ಟು ಬಿಟ್ಟಾಗೇನೆ ನನಗೆ ಭಾಳ ಸುಖ. ಸ್ವತಂತ್ರ ಬಿಡಬೇಕಪ್ಪ ಎಲ್ಲರಿಗೂ. ಮಕ್ಕಳಿಗೆ ಸ್ವತಂತ್ರ ಬಿಡಬೇಕು. ಮಕ್ಕಳು ಜಾಣದಾರ, ಗಂಡನೂ ಜಾಣ್ರದಾರ, ಎಲ್ಲ ಮಾಡ್ತಾರೆ, ಹಾಕ್ತಾರೆ, ತೆಗಿತಾರೆ. ಅವರು ಇವಾಗ ಜೀವಾತ್ಮ ತೊಗೊಂಡು ಈ ಮಾನವ ಜನ್ಮ ಶ್ರೇಷ್ಠ ಜನ್ಮ ತೊಗೊಂಡೇ ಬಂದಾರ. ಅವ್ರಿಗೆ ಗಂಡ ದೇವ್ರು ತಿಳಿಯಲ್ಲ. ಯಾಕೆ ತಿಳಿಯಲ್ಲ ಅವರಿಗೆ? ಬಿಟ್ಟು ನೋಡ್ರಿ, ಎಲ್ಲ ತಿಳಿತದೆ ಅವ್ರಿಗೆ, ಎಲ್ಲ ಮಾಡೋದು ಗೊತ್ತಾಗ್ತದೆ ಅವರಿಗೆ. ಅವರಲ್ಲಿ ಒಂದು ಆತ್ಮಶಕ್ತಿ ಅಂತ ಇರ್ತೈತಿ, ಅವರು ಚೈತನ್ಯ ಶಕ್ತಿವಂತರಾಗಿರ್ತಾರೆ, ಅವ್ರದ್ದೇ ಆದ ಒಂದು ಶಕ್ತಿ ಇದ್ದೇ ಇರ್ತೈತಿ. ನಾನು ಒಂಥರ ಶಾಣೆ ಆದ್ರೆ ಅವ್ರು ಒಂಥರ ಶಾಣೆ ಇರ್ತಾರೆ ಅಷ್ಟೇ. ಅವ್ರನ್ನು ಬಿಟ್ಟು ಬಿಡ್ಬೇಕು. ಇಲ್ಲ ಎಲ್ಲದಕ್ಕೂ ನಾನು ನಾನು ನಾನೇ ನಾನು ಮಾಡಿದ್ರೆ ಆಗ್ತಿತ್ತು, ನಾನು ತೊಗೊಂಡ್ರೆ ಆಗ್ತಿತ್ತು, ಸರಿ ಮಾಡಿಲ್ಲ ನೀವು, ನೀವು ಸರಿ ಮಾಡೋಕೆ ಬರಲ್ಲ ನಿಮ್ಗೆ ಅಂತ ಅನ್ಕೋತ ಕೂತ್ರೆ ಆಗೋದಲ್ಲ, ಬಿಡೋದಲ್ಲ. ಅವರು ಜಾಣ್ರದಾರ, ಎಲ್ಲ ಸ್ವತಂತ್ರವಾಗಿ ಬಿಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಟ್ಟಾಗ ಭಾಳ ಖುಷಿ ಇರ್ತೈತಿ, ಆನಂದ ಇರ್ತದೆ. ಏ ಇವತ್ತು ನೀನು ಹಾಲಿನ ದುಡ್ಡು ಏನು ಕೊಡಬೇಡ ತಗೋ, ಸುಮ್ಮನಿರು, ನಾನೇ ಕೊಡ್ತೀನಿ. ಅಪ್ಪ ಎಷ್ಟು ರಿಲೀಫ್. ಹಾಲಿನ ನಮ್ಗೆ ರೊಕ್ಕನೇ ಕೇಳೋದಕ್ಕಿಲ್ಲ, ಅವ್ರು ನಮ್ಮ ಯಜಮಾನ್ರು ಕೊಡ್ತೀನಿ ಅಂದ್ರೆ ತೊಗೊಳ್ರಿ, ಅವ್ರಿಗೆ ಕೇಳಿರಿ ಅಂದು ಬಿಟ್ಟು ಬಿಡ್ತೀವಿ. ಇಲ್ಲ ಅಂದ್ರೆ ಅವ ಇವತ್ತು ಕೊಡು, ಇವತ್ತು ಅಕಸ್ಮಾತ್ ಹೊಂದುತ್ತಾವ ಹೊಂದಲ್ಲ, ಅಕಸ್ಮಾತ್ ಹಾಲಿನ ರೊಕ್ಕ ನಾಳೆಗೆ ಬಂದು ಮತ್ತೆ ನಮಗೆ ಕೇಳ, ಇವು ನಾಳೆಗೆ ಹೊಂದಲಿಲ್ಲ ಅಂದ್ರೆ ಮತ್ತೆ ನಾಡ್ದು ಮತ್ತೆ ಬಂದು ನಮಗೆ ಕೇಳ. ಅಕಸ್ಮಾತ್ ದುಡ್ಡು ಹಾಲಿನ ದುಡ್ಡು ಕೇಳಾಕತ್ತಾರೆ ರೀ ಅವ್ರು ಅಂತಂದ್ರೆ, ಆಯ್ತು ಬಿಡು ಅವ್ರು ನಿನಗೇನು ಕೇಳಲ್ಲ, ನಾನೇ ಕೊಡ್ತೀನಿ ತಗೋ ಅಂದ್ರೆ ರಿಲೀಫ್. ನಮ್ಮ ಯಜಮಾನ್ರು ಕೇಳ್ಯಾರ ನೋಡ್ರಿ, ನಮ್ಮ ಯಜಮಾನ್ರಿಗೆ ಕೇಳಿ ಹೇಳ್ರಿ ನೀವೇ ಅಂದ್ಬಿಟ್ರೆ ಒಂದೇ ಮಾತು ಮುಗೀತು, ಆರಾಮಾಗಿರ್ಬೋದಲ್ಲ. ಆದಷ್ಟು ಸ್ವತಂತ್ರವಾಗಿರೋಕೆ ಇಷ್ಟಪಡೋಣ, ಜವಾಬ್ದಾರಿ ಹೊತ್ಕೊಳ್ಳೋದು ಬೇಡ ಅಂತ ಅನಿಸ್ತೈತಿ. ತುಂಬ ಜವಾಬ್ದಾರಿಗಳು ಹೊತ್ಕೊಂಡ್ರು ಭಾಳ ವಜ್ಜೆ ಅದಾವೆ, ಭಾಳ ಹೈರಾಣ ಆಗ್ತದದು, ಮಾನಸಿಕ ಹೈರಾಣ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ ಅವ್ರದರಾದ ಅವರಿಗೆ ಸ್ವತಂತ್ರನ ಬಿಟ್ಕೊಡೋಣ ಅಂತ ಹೇಳಕ್ಕೆ ಇಷ್ಟ. ಏನು ಹೇಳ್ತಾರೆ ನೋಡೋಣ ಮತ್ತು ಗುರುಗಳು. ತಿಳಿದುಕೊಳ್ಳೋದು ಒಂದು ಅದ್ಭುತವಾದ ವಿಷಯ. ಆದ್ದರಿಂದ ಏಕೆ ಹಾಗೆ ಮಾಡಿದ್ದೀನಿ ಎಂದು ನಮ್ಮ ಚಿಂತಿಸುವ ಅವಶ್ಯಕತೆ ಇಲ್ಲ. ನಾ ಯಾಕೆ ಹಿಂಗೆ ಮಾಡಿದೆ ಅಂಥೇಳಿ ಚಿಂತಿಸುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗುರುಗಳು ಯಾವಾಗ ಏನು ಕೊಡಬೇಕು ಪ್ರಕೃತಿಯ ನಿಯಮವಾಗಿ ನ್ಯಾಯವಾಗಿ ಕೊಟ್ಟೇ ಕೊಡ್ತಾರೆ. ಯಾವ ಸಮಯಕ್ಕೆ ಏನು ಕೊಡ್ಬೇಕಂತ ಕೊಟ್ಟೇ ಕೊಡ್ತಾರೆ ಅವ್ರು ನಮಗೆ. ಅದಕ್ಕಾಗಿ ಅದಕ್ಕೇನು ಚಿಂತೆ ಮಾಡಬೇಡ್ರಿ ಅಂತ ತಿಳಿಸ್ತಾರೆ ಗುರುಗಳು. ನೋಡಿರಿ ಎಷ್ಟು ಅದ್ಭುತನ ಎಂದು. ಈ ದಿನದಿಂದ ತಿಳಿದ ಸರಿಯಾದ ದಾರಿಯಲ್ಲಿ ನಡೆದರೆ ಆ ದಾರಿಯೇ ಅದ್ಭುತವಾದ ಭವಿಷ್ಯತ್ತಿಗೆ ಗಟ್ಟಿ ಅಡಿಪಾಯವಾಗುತ್ತದೆ. ಏನು ಅದ್ಭುತ ಗುರುವಾಣಿ ಅಂದ್ರೆ ಭಾಳ ಭಾಳ ಅದ್ಭುತ ನೋಡ್ರಿ. ಅಂದ್ರೆ ಈಗ ಸಿಕ್ತಲ್ಲ, ಇನ್ನು ಮೇಲಾರ ಎಚ್ಚರಿಕೆಯಿಂದ ಎಲ್ಲರೂ ಕೂಡ ಪ್ರೀತಿ ಪ್ರೇಮ. ನಾನು ಹಾಗೆ ಅಂದಿನಿ, ಇನ್ನು ಮೇಲೆ ಸ್ವಲ್ಪ ದಿನ ಉಳ್ದೈತಿ, ಇನ್ನು ಭಾಳ ದಿನ ಉಳ್ದಿಲ್ಲ. ಯಾಕಂದ್ರೆ 50-40 ವರ್ಷ ಹೋಯ್ತು, ಹೆಂಗೆ ಹೋಯ್ತು ಗೊತ್ತಾಗಲಿಲ್ಲ, ಸ್ವಲ್ಪ ದಿನ ಉಳ್ದದು. ಇವತ್ತು ನನ್ನ ಮನನ ಆಗಿರೋ ಪಾಠನೇ ಬಂದೈತೆ ನೋಡ್ರಿ ಗುರುವಾಣಿ. ಎಷ್ಟು ಅದ್ಭುತ ಅಲ್ಲ. ನನಗೆ ನಾ ಅಂದೆ, ಇನ್ನು ಸ್ವಲ್ಪ ದಿನ ಉಳ್ದಾವು, ಇನ್ನು ಸ್ವಲ್ಪ ದಿನದಾಗ ಎಲ್ಲ ಪ್ರೀತಿ ಹಂಚಿ ಪ್ರೀತಿನ ಬಿತ್ತಣ, ಪ್ರೇಮನ ಬಿತ್ತಣ. ಅಯ್ಯೋ ಬರೀ ನಾವೇ ಪ್ರೀತಿ ಬಿತ್ತಬೇಕು, ಪ್ರೇಮ ಬಿತ್ತಬೇಕಂತ ಹೇಳ್ತೀರೇನ್ರಿ ಮೇಡಮ್ ನೀವು ಅಂತಿರ್ಬೇಕು. ಅದೆಲ್ಲ ನಮ್ದೇನು ಕೆಲಸ? ರೈತ ನೋಡ್ರಿ ಎಷ್ಟು ನಿಸ್ವಾರ್ಥವಾಗಿ ಭೂಮಿ ತಾಯಿಗೆ ಕಾಳುಗಳನ್ನು ಹಾಕ್ತಾನೆ, ಬಿತ್ತುತ್ತಾನೆ. ಎಲ್ಲ ಒಟ್ಟು ನಾಟಿಗೆ ಬರ್ತಾವಂತೆ ಬಿತ್ತುತ್ತಾನೇನು? ಬಂದವು ಬರಲಿ, ಬರಲಾರ್ದವು ಬೀಳಲಿ, ಎಷ್ಟು ನಾಡ್ತಾವ ಅಷ್ಟು ನಾಡಲಿ ಅಂತ ಧೈರ್ಯದಿಂದ ಮುನ್ನುಗ್ತಾನೆ, ಹಾಕ್ತಾನೆ. ಹಾಗೆ ನಾವು ಕೂಡ ಅವ್ರು ಪ್ರೀತಿಸ್ತಾರ ಬಿಡ್ತಾರಂತಿಲ್ಲ, ಪ್ರೀತಿಸಲಿ ಬಿಡಲಿ, ನಾವು ಮಾತ್ರ ಪ್ರೀತಿಸೋಣ, ಪ್ರೇಮ ಭಾವನೆಯಿಂದ ನೋಡೋಣ, ಕರುಣೆಯಿಂದ ನೋಡೋಣ. ಅವರು ನೋಡಲಿಲ್ಲ ಅಂದ್ರೆ ಹೋಗಲಿ ಬಿಡ್ರಿ, ನಾಟ್ಲಿಲ್ಲ ಅಂತ ರೈತ ಎಷ್ಟು ಸಮಾಧಾನ ಆಗಿದ್ನಲ್ಲ. ನಾಟವು ನಾಡ್ತಾವ, ಬಿಟ್ಟವು ಬಿಡ್ತಾವ, ಬೆಳೆ ಬರೋಂಗೆ ಬರ್ತದಂತ, ಎಷ್ಟು ಬಂದಿರ್ತದೆ ಅಷ್ಟಲ್ಲೇ ಅಂತೀವಲ್ಲ ಅಂತಾನಲ್ಲ. ಗಟ್ಟಿ ಧೈರ್ಯ, ರೈತನಷ್ಟು ಗಟ್ಟಿ ಧೈರ್ಯ ಯಾರಿಗಿಲ್ಲ. ರೈತನಿಗೆ ಒಪ್ತದೆ ಎಲ್ಲನೂ ಕೂಡ. ರೈತರ ಬಗ್ಗೆ ಮಾತಾಡಬೇಕು, ಭಾಳ ಅಪ್ರಿಷಿಯೇಟ್ ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ನಾವು ಹಿಂಗೆ ಮನ್ಯಾಗ ಕೂತ್ಬಿಟ್ಟು ಮನ್ಯಾಗ ಕೂತು ಊಟ ಮಾಡ್ತೀವಿ, 10 ರೂಪಾಯಿ ಕೊಟ್ರೆ ತರಕಾರಿ ಬರ್ತದೆ, ಮನೆ ಮುಂದೆ ಬರ್ತದೆ, ತಿಂತೀವಿ, ತೊಗೊಂಡ್ಬಿಟ್ಟು ಆರಾಮ್ ತರಕಾರಿ ತಿಂದು. ಆ ಬೆಳೆಯೋ ತನಕ ಎಷ್ಟು ಹೈರಾಣಾಗಿರ್ತಾರೆ ಅವ್ರು. ಒಂದಿಷ್ಟು ನೀರು ಬಿಟ್ಟು ಗಿಡ ಮಾಡಿ ಅದನ್ನು ತಂದು ಸ್ವಚ್ಛ ಮಾಡಿಕೊಂಡು ತೊಳ್ಕೊಂಡು ಹೊತ್ಕೊಂಡು ಬಂದು ಇಲ್ಲಿ ಕೂತು ಮಾರಿ ಹೋದಾಗ ಅದು 5 ರೂಪಾಯಿ ಸಿಗ್ತಾವೆ. ಅಲ್ಲ, ನಾವ್ಯಾರ ಸುಮ್ಮ ಕೂತು ಉಣ್ತೀವಿ, ಅವ್ರಿಗೆ ಎಷ್ಟು ಕಷ್ಟ ಅಲ್ಲ. ರೈತ್ರಿಗೆ ಭಾಳ ಕಷ್ಟ ಐತಿ, ಬೆಲೆನೂ ಸಿಗಲ್ಲ. ಅದಕ್ಕಾಗಿ ರೈತರ ಪರ ನಿಲ್ಲಬೇಕು ಸ್ವಲ್ಪ ಜನ ಎಲ್ಲರೂ. ರೈತ್ರಿಗೆ ಒಳ್ಳೆ ಬೆಳೆ ಬಂದಾಗ ಬೆಲೆ ಇರಲ್ಲ ನೋಡಿರಿ, ಎಷ್ಟು ಇವಾಗ ಈರುಳ್ಳಿ ಬಂದವ, ಬೆಲೆನೇ ಇಲ್ಲ. ಎಷ್ಟು ಕಷ್ಟಪಟ್ಟು 3-4 ತಿಂಗಳು ಈರುಳ್ಳಿ ನೀರು ಬಿಟ್ಟು ಬೆಳೆ ತೆಗೆದು ಕಸ ತೆಗೆದು ಎಷ್ಟು ಮಾಡ್ಯಾರ, ಬರೀ 2 ರೂಪಾಯಿ ಕೆಜಿ, 1 ರೂಪಾಯಿ ಕೆಜಿ ಈರುಳ್ಳಿ ಆಗ್ಯಾವ. ಐನಳ ಬಂದ ಹೊತ್ನಾಗ ಬೆಳೆ ಬಂದಾಗ ಎಷ್ಟು ಹೈರಾಣಾಗಿ ರೈತ ಮಾಡ್ತಾನೆ, ಬಂದಾಗ ಬೆಲೆ ಸಿಗದಿದ್ರೆ ಎಷ್ಟು ನೊಂದುತ್ತ ಮನಸ್ಸು ಅವನದು. ಆದರೂ ಕೂಡ ನೊಂದಿತ್ತು ಅಂಥೇಳಿ ಅವನು ಅದಕ್ಕೆ ಯಾಕಂದ್ರೆ ರೈತ ಬೆನ್ನೆಲುಬು, ದೇಶದ ಬೆನ್ನೆಲುಬು. ಹಂಗೆ ರೈತ ತಾಯಿ ಹೃದಯ. ಆದರೂ ಕೂಡ ರೇಟ್ ಬಂದಿಲ್ಲ ಅಂತೇಳಿ ನಾ ಮೊನ್ನೆ ಬೆಳೆದಿದ್ದೆವು ಹಾಗೇನು ಸಾಕಾಗಿ ಹೋಯ್ತು ಅಂತೇಳಿ ಮತ್ತೆ ಬಿಡೋದಿಲ್ಲ. ಮತ್ತೆ ಉಳ್ತಾನ, ಬಿತ್ತುತ್ತಾನ, ಬೆಳಿತಾನ. ಬರಲಿ ಬರಲಾರ್ದೆ ಮಾಡಲಿ. ಎಷ್ಟು ಗಟ್ಟಿಗರು ನೋಡಿರಿ, ಹಾಂ, ಎಷ್ಟು ಗಟ್ಟಿ ಇರಬೇಕು ರೈತ್ರದ್ದು ಧೈರ್ಯ ಎಷ್ಟಂದ್ರೆ ಬರಲಿ ಬರಲಾರ್ದೆ ಇರಲಿ ಅಂತ ಬಿತ್ತುತ್ತಾನೆ, ಬೆಳಿತಾನೆ. ಎಷ್ಟು ನಂಬಿಕೆ ನೋಡಿರಿ ಆ ಭೂಮಾತೆ ಮೇಲೆ ಅವರಿಗೆ, ಮತ್ತು ಪ್ರಕೃತಿ ಮೇಲೆ ಎಷ್ಟು ನಂಬಿಕೆ. ಮಳೆ ಬರಲಿ ಬಿಡಲಿ ಬಿತ್ತುತ್ತಾನೆ, ಬಿತ್ತೋದೊಂದು ಕೆಲಸ ಹೆಂಗೆ ಬಿತ್ತೋದೊಂದೇ ಕೆಲಸ ಅನ್ನಲ್ಲ, ನಂಬಿಕೆ ಐತಿ, ಮಳೆ ಬಂದೇ ಬರ್ತದನ್ನೋ ನಂಬಿಕೆ ರೈತಂಗೈತಿ. ನಾವು ಯಾರು ಮಳೆ ಕಾಯ್ತೇವೆ, ಸಿಟಿಯಲ್ಲಿರೋರೆಲ್ಲ ಮಳೆ ಬರ್ದದೇನು ಬಂದದೇನು, ಈ ಯಾವ ಮಳೆ ಅಂತ ನಮ್ಗೆ ಗೊತ್ತಾ? ಅಶ್ವಿನಿ ಮಳೆ ಅಂತ, ಭರಣಿ ಮಳೆ ಅಂತ, ಆ ಮಳೆ ಅಂತ, ಈ ಮಳೆ ಯಾವ ನಮಗೇನು ಗೊತ್ತಾ? ಅವು ಯಾವ ಮಳೆಗಳು ಗೊತ್ತಿಲ್ಲ. ಆ ರೈತಂಗೆ ಗೊತ್ತು ಆ ಮಳೆಗಳು ಯಾವ ಯಾವ ಮಳೆ ಬಂದಾಗ ಏನು ಬಿತ್ತಬೇಕು, ಏನು ಬೆಳಿಬೇಕು ಅಂತ ಗೊತ್ತಾ. ಆಮೇಲೆ ಆ ರೈತ ಕೂಡ ಅಷ್ಟು ನಂಬಿಕೆಯಿಂದ ಆ ಯಾರು ವರುಣ ದೇವಿಗೆ ನಂಬಿ ಬಂದೇ ಬರ್ತದೆ ಮಳೆ ಅಂಥೇಳಿ ಬಿತ್ತುತ್ತಾರೆ ನೋಡಿರಿ. ಒಣ ನೆಲಕ್ಕೆ ಬಿತ್ತುತ್ತಾರೆ, ಬರೀ ಮಣ್ಣು ಒಣಗಿರ್ತೈತಿ ಅಂತಲ್ಲೇ ಬಿತ್ತುತ್ತಾರೆ ಭೂತಾಯಿ ನಂಬಿಕೊಂಡು. ಅದಕ್ಕೆ ಏನ್ಬೇಕು, ನಂಬಿಕೆ ಇರಬೇಕು. ನಂಬಿಕೆಯಿಂದ ಇದ್ರೆ, ನಂಬಿಕೆ ಅಂದ್ರೆ ಸಂಬನ ಅರಮನೆ ಅಂತ ಹೇಳ್ತಾರೆ. ನಂಬಿಕೆಯಿಂದ ಇದ್ರೆ ಸಂಬನ ಅರಮನೆ ಅಂತ ಹೇಳ್ತಾರೆ ಅದು. ಅದಕ್ಕೆ ನಂಬಿಕೆಯಿಂದ ಇರಬೇಕು. ನಂಬಿಕೆಯಿಂದ ನಾವು ಆನಾಪಾನಸತಿ ಧ್ಯಾನ ಮಾಡಬೇಕು. ಅಯ್ಯೋ ಕಣ್ಣು ಮುಚ್ಕೊಂಡು ಕೂತ್ರು ಏನಾರ ಆಗ್ತದೇನ್ರಿ ಅಂತ ಯಾರೋ ಅಂದ್ರೆ ಅಂತೀರಿ ಅಂತ ತಿಳ್ಕೊಡ್ರಿ ಅನ್ನೋರು. ಸ್ವಲ್ಪ ಬಿಗಿನರ್ಸಿಗೆ ಗೊತ್ತಾಗಲ್ಲಲ್ಲ, ಕೂತು ನೋಡಿರಿ ಮೊದ್ಲು, ಮತ್ತು ಕೂಡ ನೋಡಿರಿ, ಅದು ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾವು ಆಗಿದ್ದು ನಾವು ನಿಮಗೆ ಹೇಳೋಕ್ಕೂ ನಿಮಗೆ ತಿಳಿಯೋದು ಇಲ್ಲ. ನೀವು ಬರೀ ಏನು ಮಾಡಿರಿ, ಬಂದವ್ರಿಗೆ ಧ್ಯಾನ ಮಾಡಿ ಕೂತು ಏನಾಯ್ತು ಕೂತು ನೋಡಿರಿ ಗೊತ್ತಾಗ್ತದೆ, ಅದ್ರದ್ದು ಹೇಳಕ್ಕೆ ಬರಲ್ಲ ನಮಗಂತ ಕೇಳ್ಬೇಕು ನಾವು.
10 ನಿಮಿಷ ಕೂಡ್ರಿ, 5 ನಿಮಿಷ ಕೂಡ್ರಿ, ಕೂತು ನೋಡ್ರಿ ಏನಾಗ್ತದೆ ನೀವೇ ಹೇಳ್ತೀರಿ ನಮಗೆ. ಪ್ರಾಕ್ಟಿಕಲ್ ತೋರಿಸ್ಬೇಕು ಅವ್ರಿಗೆ. ಹಿಂಗೆ ನಾವು ಧ್ಯಾನ ಮಾಡೋದು ಹಿಂಗಾಗ್ತದೆ ಹಂಗಾಗ್ತದೆ ನಂಬಲ್ಲ ಜನ. ಬರೀ ಒಂದು 5 ನಿಮಿಷ ಕೂಡ್ರಿ, ನೀವೇ ಕೂಡ್ರಿ, ನಿಮಗೆ ಗೊತ್ತಾಗ್ತದಂತ ತಿಳಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾಗ್ತದ ಈ ಮತ್ತೆ ಸಿಕ್ತಲ್ಲ, ಇನ್ನು ಸ್ವಲ್ಪ ದಿನ ಐತಲ್ಲ, ಎಷ್ಟು ದಿನ ಉಳಿಸ್ತಾನೆ ಪರಮಾತ್ಮ ಈ ಉಸಿರು ಯಾವಾಗ ಇಸ್ಕೊತಾನೆ ಅವಾಗ ಇಸ್ಕೊಳ್ಳೋ ತನಕ ಇರ್ತೀವಲ್ಲ. ಇನ್ನು ಮೇಲೆ ಆದ್ರೂ ಪ್ರೀತಿ ಪ್ರೇಮ ಭಾವನೆಯಿಂದ ಒಳ್ಳೆಯ ದಾರಿಯಲ್ಲಿ ಸಿಕ್ತಲ್ಲ ನಡೀರಿ ಅಂತ ಗುರುಗಳು ತಿಳಿಸ್ತಾರೆ. ಏನು ಅದ್ಭುತ ರೀ ಇವತ್ತು, ನನಗೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ನನಗೆ ಮನಸ್ಸಲ್ಲಿ ಬಂದಿರೋ ಥಾಟನೇ ಪಾಠವಾಗಿ ಬಂದೈತಿ. ಏನು ಅದ್ಭುತಪ್ಪ. ಅದಕ್ಕೆ ಹೇಳ್ತೀನಿ ಯಾವಾಗಲೂ ನಂಬಿಕೆಯಿಂದ ಆನಾಪಾನಸತಿ ಧ್ಯಾನ ಮಾಡಿರಿ, ಬೇಡಿದ್ದೆಲ್ಲ ಸಿಗ್ತದೆ. ಈಗ ಆನಾಪಾನಸತಿ ಧ್ಯಾನದಿಂದ ಎಲ್ಲನೂ ಸಿಗ್ತದೆ, ಎಲ್ಲನೂ ಪಡ್ಕೊಂಡಿದ್ದೀನಿ ಕೂಡ. ನಾನು ಬೆಳಗ್ಗೆನೇ ನಸಿಕ್ನಾಗೇ ಧ್ಯಾನದಲ್ಲಿನೇ ಎಷ್ಟು ದಿನ 40 ವರ್ಷ ಸುಖಪಟ್ಟೆ ಮಾಡಿದೆ, ಏನೂ ಸುಖನೇ ಅನ್ನಿಸ್ಲಿಲ್ಲ, ಆರೋಗ್ಯನೂ ಸರಿ ಅನ್ನಿಸ್ಲಿಲ್ಲ. ಎಷ್ಟೊಂದು ಈಗ ಮಾಡಿ ಎಷ್ಟು ಸುಸ್ತಾದ್ವಿ. ಆದರೆ ಇದೇ 4 ವರ್ಷದಾಗ ಧ್ಯಾನ ಮಾಡ್ದಂದು ಇಷ್ಟೊಂದು ಸುಖ, ಸ್ವರ್ಗ ಆಗ್ಯದ ಮನೆ, ನರಕ ಆಗಿದ್ದ ಜೀವನನ ಸ್ವರ್ಗ ಮಾಡ್ಕೊಂಡಿವಲ್ಲ, ಇದರಲ್ಲೇ ಮುಂದುವರೆಯೋಣ. ಇನ್ನು ಭಾಳ ದಿನ ಇಲ್ಲ, ಆದರೂ ಕೂಡ ಭಾಳ ದಿನ ಇರೋಷ್ಟ್ರೊಳಗಾಗಿ ಪ್ರೀತಿ ಪ್ರೇಮ ಹಂಚಿ ಆರಾಮಾಗಿ ಆನಂದವಾಗಿರೋಣ ಅಂತ ಇವತ್ತೇ ನಾನು ಸ್ಟೇಟಸ್ ಹಾಕಿದ್ದಕ್ಕೆ ಇದು ನನಗೆ ಎಷ್ಟು ಟ್ಯಾಲಿ ಆಗ್ಯದ ಅಂದ್ರೆ ಅಷ್ಟು ಟ್ಯಾಲಿ. ಪ್ರಕೃತಿ ಮಾತೆ ಧನ್ಯೋಸ್ಮಿ ಧನ್ಯೋಸ್ಮಿ, thank you thank you thank you. ಪ್ರಕೃತಿಗೆ thank you ಹೇಳ್ತೀನಿ. ಈ ಥರ ಎಲ್ಲ ಅಪರ್ಚುನಿಟಿ ಕೊಟ್ಟು ಈ ಥರ ಮತ್ತೆ ವಿಶ್ಲೇಷಣೆ ಮಾಡಿ ಇನ್ನೂ ಹೆಚ್ಚಿನ ತಿಳುವಳಿಕೆ ಬರುವಂಗೆ ನನಗೆ ಮಾಡ್ತಾರಲ್ಲ, ಭವಿಷ್ಯಕ್ಕೆ ಗಟ್ಟಿ ಅಡಿಪಾಯ ಆಗ್ತದೆ. ಮತ್ತು ಗಟ್ಟಿ ಅಡಿಪಾಯ ಆಯಿತು, ಹೊಸ ಜೀವನ ಆಗ್ಯದ ಈಗ ನಮ್ಮದು. ಈ 40 ವರ್ಷ ಜೀವನ ಹೆಂಗೆ ಮಾಡಿದೆ ಗೊತ್ತಿಲ್ಲ, ಇದು ಹೊಸ ಜೀವನ ಆಗ್ಯದ, ಹೊಸ ದಾರಿ, ಬೇರೆಯೇ ದಾರಿ ಐತಲ್ಲ. ಈ ಬೇರೆ ದಾರಿಯಲ್ಲಿ ಆನಂದದ ದಾರಿ ಐತಿ ಇದು. ಸರಿಯಾದ ದಾರಿಗೆ ಯಾವಾಗ ಬಂದಿದ್ದೇವೆ ಎನ್ನುವುದು ಮುಖ್ಯವಲ್ಲ, ಆ ದಾರಿಯಲ್ಲಿ ಎಷ್ಟು ಗಟ್ಟಿಯಾಗಿ, ಎಷ್ಟು ಹಿಡಿತದಿಂದ, ಎಷ್ಟು ಸದೃಢವಾಗಿ, ಎಷ್ಟು ಕಾಲ ನಿಂತಿದ್ದೇವೆ ಎನ್ನುವುದೇ ಅತಿ ಮುಖ್ಯ. ಇವಾಗೇನೋ 30-40 ವರ್ಷ ಕಳೆದ್ವಿ ಅಂಥದ್ದಾಯಿತು. ಇವಾಗ ಸಿಕ್ಕೈತೆ ಅಂತಂದ್ರೆ ಇವಾಗ ಆನಾಪಾನಸತಿ ಧ್ಯಾನ ಸಿಕ್ಕದ, ಆಧ್ಯಾತ್ಮಿಕತೆಯಲ್ಲಿ ಗುರುಗಳು ನಮ್ಮನ್ನು ಕೈ ಹಿಡಿದು ನಡ್ಸಕತ್ತಾರ, ಆನಂದ ಕೊಡಾಕತ್ತಾರ. ನಮ್ಮ ಹರೀಶರು ಮತ್ತು ಪತ್ರೀಜಿ ಗುರುಗಳ ಜ್ಞಾನ ಧ್ಯಾನ, ಹರೀಶ್ ಸರ್ ಜ್ಞಾನ, ಮತ್ತು ಇವೆರಡೂ ಒಟ್ಟೊಟ್ಟಿಗೆ ನಾವು ಮಾಡ್ತಾಯಿದ್ದೀವಲ್ಲ, ಧ್ಯಾನ ಮಾಡ್ತೀವಿ, ನಮ್ಮ ಗುರುಗಳ ಕ್ಲಾಸ್ ಕೇಳ್ತೀವಿ, ಎಲ್ಲಿ ತಪ್ಪಾಯಿತು, ಎಲ್ಲಿ ಸಿಕ್ಕಾಕೊಂಡಿದ್ದೀನಿ, ಇದು ನನಗೆ ಬೇಕಾ, ಇದು ಹ್ಯಾಂಗೆ ಇದರಿಂದ ಹೊರಗೆ ಬರೋದು ಅಂತ ನೋಡ್ತಾ ನೋಡ್ತಾ ಕಲಿತಾ ಇದ್ದೀವಲ್ಲ, ಆಚರಣೆ ತರ್ತಾಯಿದ್ದೀವಲ್ಲ, ಅದೇ ಸ್ವರ್ಗ ಆಗೈತೆ ನಮಗೆ. ಮುಖ್ಯ ಅದು ನಾವು ಹೇಗೆ ಅದರೇ ಗಟ್ಟಿಯಾಗಿ ಅಡಿಪಾಯ ಹಾಕ್ಕೊಂಡ್ಬಿಡ್ಬೇಕು. ಇದರಿಂದ ಮತ್ತೆ ಇದು ಆಸೆ ಅಪೇಕ್ಷೆಯಿಂದ, ಮಾಯದಿಂದ, ಈ ಷಡ್ರಿಪುಗಳು, ಸಿಟ್ಟು, ಕೋಪ, ತಾಪ ಬರುವಂಗೆ ಮಾಡ್ಕೋಬಾರ್ದು. ಈ ಆಸೆಗೆ ಬಲಿ ಬೀಳಬಾರ್ದು. ಮತ್ತು ಆಸೆ ಅಪೇಕ್ಷೆಗಳನ್ನು ಮಾಡೋದನ್ನು ಬಿಡೋಣ. ಅಟ್ಯಾಚ್ಮೆಂಟಿಂದ ಸ್ವಲ್ಪ ಡಿಟ್ಯಾಚ್ಮೆಂಟ್ ಬರೋಣ. ಇಲ್ಲಿ ಗಟ್ಟಿ ಅಡಿಪಾಯ ಹಾಕಮ್ಮ, ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಗಟ್ಟಿ ಅಡಿಪಾಯ ಹಾಕ್ಕೊಂಡು ಎಷ್ಟು ಸದೃಢವಾಗಿ ಎಷ್ಟು ಕಾಲ ನಿಂತಿದ್ದೀವಿ ಅನ್ನೋದು ಮುಖ್ಯ ಆಗ್ತದೆ. ಆದ್ದರಿಂದ ಗತಂ ಗತಃ, ಗತಿಸಿ ಹೋದದ್ದು ತೊಳೆದು, ಗತಂ ಗತ ಗತಿಸಿ ಹೋಗಿದ್ದು ತೊಳೆದು ಸ್ವಚ್ಛ ಮಾಡಿ ಭವಿಷ್ಯಕ್ಕಾಗಿ ಸರಿಯಾದ ದಾರಿಯಲ್ಲಿ ಹೂವಿನ ಹಾದಿಯನ್ನು ಹಾಕಿಕೊಳ್ಳೋಣ, ಆನಂದವಾಗಿ ಪ್ರಯಾಣವನ್ನು ಮುಂದುವರಿಸೋಣ ಅಂತ ಹೇಳ್ತಾರೆ. ಎಷ್ಟು ಅದ್ಭುತ ಅಲ್ಲ? ಆಗಿ ಹೋಗಿದ್ದು ಮತ್ತೆ ಮತ್ತೆ ನೆನಪಿಸ್ಕೊಂಡು ಪ್ರಯೋಜನ ಇಲ್ಲ. ನೀ 40 ವರ್ಷ ಇದೇ ಮಾಡಿದೆ, ಇದೇ ಮಾಡಿ ಮತ್ತೆ ಅನ್ನೋದು ಬಾರ್ದು, ಮುಗೀತು. ಇವಾಗ ಮತ್ತೆ ಒಳ್ಳೆ ದಾರಿ ಕೊಟ್ಟರೆ ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಒಳ್ಳೆ ದಾರಿಯಲ್ಲಿ ಇದೇ ಗಟ್ಟಿ ಅಡಿಪಾಯ ಹಾಕ್ಕೊಂಡು ಅದನ್ನು ಸ್ವಚ್ಛ ತೊಳ್ಕೊಂಡು ಈಗ ಮತ್ತೆ ಇದರಲ್ಲೇ ಭವಿಷ್ಯ ಸರಿಯಾಗಿ ರೂಪಿಸಿಕೊಂಡು ಹೂವಿನ ಹಾಸಿಗೆ, ಹೂವಿನ ಹಾಸಿಗೆ. ಈ ಮನೆ ನರಕ ಅನ್ನೋ ಮನೆ ಸ್ವರ್ಗ ಆಗೈತಿ. ಈ ಸ್ವರ್ಗ ಮಾಡಿಕೊಂಡು ಆನಂದ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗ್ತದೆ. ಧ್ಯಾನ ಅದು ಮಾಡೋದ್ರಿಂದ ಆನಂದನೂ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲನೂ ಪಡ್ಕೊಳ್ಳೋಣ, ಆನಾಪಾನಸತಿ ಧ್ಯಾನ ಮಾಡೋಣ, ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿರಿ. ಯಾಕಂದ್ರೆ ಹೆಚ್ಚಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿದ್ರೆ ಆ ಫ್ರೀಕ್ವೆನ್ಸಿ ಹೆಚ್ಚಿರ್ತದೆ, ಎನರ್ಜಿ, ಆ ಕಾಸ್ಮಿಕ್ ಎನರ್ಜಿ ಹೆಚ್ಚಾಗಿರೋದ್ರಿಂದ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ನಮ್ಮದು ಎಚ್ಚರವಾಗಿರ್ತೈತಿ, ಸ್ವಚ್ಛವಾಗಿರ್ತೈತಿ. ಆ ಪ್ರಕೃತಿಲಿನೂ ಕೂಡ ಸ್ವಚ್ಛವಾದ ವಾತಾವರಣ ಇರ್ತದೆ, ಎನರ್ಜಿ ಇರ್ತೈತಿ. ಆವಾಗ ನಾವು ಶೂನ್ಯಸ್ಥರಾಗಿ 3 ಗಂಟೆಗೆ ಎದ್ದು ನಾವು ಧ್ಯಾನಸ್ಥರಾದೀವಿ ಅಂದ್ರೆ ಏನಿಲ್ಲ, ತುಂಬ ಸರಳ ಐತಿ. ಉಸಿರಾಟದ ಮೇಲೆ ಗಮನ ಇಡ್ರಿ ಮೊದಲು ಕೂಡ್ರಿ. ಅದು ಏನು ಜ್ಞಾನ ಅನುಭವ ಆಗ್ತಾವೋ, ನಮ್ಗೆ ರೊಕ್ಕ ಬರ್ತದೋ, ರೂಪಾಯಿ ಬರ್ತಾವೆ, ಎಲ್ಲ ಒಂದು ಕಡೆ ಇಡ್ರಿ. ಮೊದಲು ಕೂತ್ಕೊಂಡು ಉಸಿರಿನ ಮೇಲೆ ಗಮನ ಇಡ್ರಿ. ಇಡಮು ಇಟ್ಟಂಗೆ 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 ಒಂದಾಗನ ಒಂದು ಒಂದಾಗನ ಸಿಗ್ತಾ ಹೋಗ್ತಾವೆ ನಮಗೆ. ಒಂದು ದಿನ, 4 ದಿನ, ಒಂದು 5 ದಿನ, 6 ದಿನ, ತಿಂಗಳು, ಒಂದು 2 ತಿಂಗಳು ಮೊದಲು ಶರೀರದ ಮೇಲೆ ಪರಿಣಾಮ ಬೀರ್ತದೆ, ಆರೋಗ್ಯ ಸಿಗ್ತದೆ ಶರೀರಕ್ಕೆ ಮೇಲೆ. ಆಮೇಲೆ ಮನಸ್ಸಿಗೆ ಆನಂದ ಸಿಗ್ತಕ್ಕ. ಮೊದಲ ಧ್ಯಾನದಿಂದ ಶಾರೀರಿಕದಲ್ಲಿ ಆರೋಗ್ಯ ಸಿಗ್ತದೆ, ಆಮೇಲೆ ಮನಸ್ಸಿಗೆ ಆನಂದ ಸಿಗ್ತದೆ. ಮತ್ತು ಹಂಗೆ ಹೆಚ್ಚು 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 ಸಾಧನೆ ಮಾಡ್ತಾ ಹೋದೆವು ಅಂದ್ರೆ ಏನಾಗ್ತದೆ? ಏನು ಆನಂದ ಸಿಗ್ತದೆ? ಆತ್ಮಾನಂದ ಆಗ್ತದೆ. ಆತ್ಮಕ್ಕೆ ಆನಂದ ಸಿಗ್ತದೆ, ಆತ್ಮದ ಹಸಿವನ್ನು ತಣಿತಾ ಹೋಗ್ತದೆ. ಆತ್ಮ ಶುದ್ಧ ಶುದ್ಧನೇ ಐತದ ಆತ್ಮ, ಆತ್ಮಕ್ಕೆ ಹೃದಯನ ಹತ್ತಿರ ಆಗ್ಬಿಡ್ತದೆ. ಆಗ ಆತ್ಮದ ಹಸಿವನ್ನು ಏನಂತ ಆತ್ಮನೂ ಕೂಡ ಹಸಿಕೊಂಡಿರ್ತದೆ, ಅದಕ್ಕೂ ಬೇಕಾಗಿರ್ತದೆ ಒಳ್ಳೆಯದನ್ನು. ನಾವು ಒಳ್ಳೇದು ಹಾಕಕ್ಕೆ ರೆಡಿ ಇರಲ್ಲ. ಅದಕ್ಕೆ ಒಳ್ಳೆಯದನ್ನು ಮಾಡ್ತಾ ಹೋಗೋಣ. ದೇಹಕ್ಕೂ ಮನಸ್ಸಿಗೂ ಆತ್ಮಕ್ಕೂ ಒಳ್ಳೆಯ ಕೆಲಸಗಳಂದ್ರೆ ಭಾಳ ಇಷ್ಟ, ಮಾಡೋಣ. ಆ ಮಾಡಿದಾಗ ಆರೋಗ್ಯವಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಎಲ್ಲ ನನ್ನ ಧ್ಯಾನ ಬಂಧುಗಳಿಗೂ ಕೂಡ thank you ಹೇಳಕ್ಕೆ ಇಷ್ಟಪಡ್ತೀನಿ. ಆಸ್ಟ್ರಲ್ ಮಾಸ್ಟರ್ಸಿಗೂ ಕೂಡ ಧನ್ಯವಾದ ಹೇಳ್ತೀನಿ, ಕೃತಜ್ಞ ಹೇಳ್ತೀನಿ. ಮತ್ತು ನನ್ನಿಂದ ಏನಾದರೂ ತಿಳಿದೇನೋ ತಿಳಿಲಾರ್ದೇನೋ ಏನೇನೋ ಹೇಳಿದ್ನಂದ್ರೂ ಕೂಡ ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ ಅಂತ ಹೇಳಕ್ಕಿರ್ತೀನಿ. I am sorry, I am sorry, I am please forgive me, I am sorry ಅಂತ ಹೇಳ್ತೀನಿ. Thank you, thank you, thank you ಹೇಳ್ತೀನಿ. ಮತ್ತು ಎಲ್ಲರೂ ಪ್ಲೀಸ್ ಸಣ್ಣ ಒಳ್ಳೆಯ ವಿಷಯ ಇರ್ತದಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮುಂದೆ ಬೇರೆಯವರಿಗೆ ಒಂದು ಒಳ್ಳೆಯ ವಿಷಯ, ಪತ್ರಿಜಿವಾಣಿ ಮುಂದೆ ಒಳ್ಳೆಯ ವಿಷಯ ನನ್ನ ಈ ಈ ಈ ನುಡಿಯಿಂದ ಅವರು ತಿಳಿಸಿಕೊಟ್ಟಿರೋ ನಾನು ನೋಡಿ ಹೇಳ್ತೀನಲ್ಲ, ಅದರಿಂದ ನಾನು ಕಾರಣೀಭೂತರನ್ನಾಗಿ ಮಾಡ್ಕೊಂಡಾರ ಗುರುಗಳು ಅಷ್ಟೇ. ನಾನು ಕಾರಣೀಭೂತರು ನಾನು ಹೇಳೋದಲ್ಲ, ನನ್ನನ್ನು ಕಾರಣಭೂತರನ್ನಾಗಿ ಮಾಡ್ಕೊಂಡು ಸುಮ್ಮನೆ ದಾರಿ ತೋರ್ಸಕ್ಕೆ ಈ ಜನರಿಗೆ. ಮತ್ತು ಅವರು ಅಸಿಸ್ಟೆಂಟ್, ನಾವು ಗುರುಗಳ ಅಸಿಸ್ಟೆಂಟ್ ನಾವು. ಅದಕ್ಕಾಗಿ ನಮಗೆ ಹೇಳ್ಯಾರ, ನಾವು ನಿಮಗೆ ಹೇಳ್ತೀವಿ, ನೀವು ನಾಲ್ಕು ಜನಕ್ಕೆ ಹೇಳ್ರಿ. ಧ್ಯಾನ ಮಾಡೋದು ಎಷ್ಟು ಮುಖ್ಯನೋ ಧ್ಯಾನ ಪ್ರಚಾರನೂ ಕೂಡ ಅಷ್ಟೇ ಮುಖ್ಯ. 10 ಪಟ್ಟು ಎನರ್ಜಿನ ನಾವು ಪಡ್ಕೊತೀವಿ, ಪುಣ್ಯನ ಗಳಿಸ್ಕೊತೀವಿ. ಇನ್ನೊಬ್ಬರ ಮನಸ್ಸನ್ನು, ನೊಂದ ಮನಸ್ಸನ್ನು ಉಲ್ಲಾಸದಾಯಕ ಮಾಡ್ದೇವಂದ್ರೆ, ನೋವಾಗಿರ್ತದೆ ಮನಸ್ಸಿಗೆ, ತ್ರಾಸಿಗೆ ಒಂದೆರಡು ಹಿತ ನುಡಿಗಳು. ಏನು ನಾವೇನು ದುಡ್ಡು ಕೊಟ್ಟು ನಮ್ಮ ಆಸ್ತಿ ಬರೆದು ನಾವೇ ಅವ್ರ ಪೂರ್ತಿ ಅವ್ರ ಮನೆಗೆ ಹೋಗಿ ಅವ್ರ ಸೇವೆ ಮಾಡಿ ಅಂತೇನಲ್ಲ, ಎರಡು ಒಳ್ಳೆಯ ಮಾತಿನಿಂದ, ಎರಡು ಒಳ್ಳೆಯ ಮಾತಿನಿಂದ ಅವ್ರ ಮನಸ್ಸನ್ನು, ನೋವನ್ನು ಬಗೆಹರಿಸಿದ ಸಂತೈಸಿದೇವಂದ್ರೆ ಅವ್ರು ಆನಂದವಾಗ್ತಾರಲ್ಲ, ಅದೇ ಆಶೀರ್ವಾದ ಆಗಿ ನಮಗೆ ಬಂದು ತಲುಪ್ತದೆ. ಎಸ್, ಓಕೆ, ತುಂಬ ಆಯಿತು video. Thank you, thank you, thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬಲ್ಲಿ ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತೈತಿ, ಅದಕ್ಕಾಗಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you universe, thank you, thank you.